ಒಮ್ಮೆ ಭೂಮಿಯಲ್ಲಿ ಧರ್ಮ ಕ್ಷೀಣಿಸುತ್ತಿದ್ದ ಕಾಲ. ಜನರು ಸ್ವಾರ್ಥದಲ್ಲಿ ಮುಳುಗಿ ಸತ್ಯ ನ್ಯಾಯಗಳನ್ನು ಮರೆತಿದ್ದರು. ಆ ಸಮಯದಲ್ಲಿ ದೇವಲೋಕದಲ್ಲಿ ದೇವತೆಗಳು ಚಿಂತಿತರಾದರು. ಭೂಲೋಕದಲ್ಲಿ ಧರ್ಮವನ್ನು ಮರುಸ್ಥಾಪಿಸಬೇಕು ಎಂದು ಅವರು ಮಹಾವಿಷ್ಣುವನ್ನು ಪ್ರಾರ್ಥಿಸಿದರು. ಮಹಾವಿಷ್ಣು ಮಾನವ ರೂಪದಲ್ಲಿ ಭೂಲೋಕಕ್ಕೆ ಇಳಿದು ಒಂದು ಸರಳ ಬ್ರಾಹ್ಮಣನಾಗಿ ಸಂಚರಿಸಲಾರಂಭಿಸಿದರು. ಊರೂರು ತಿರುಗುತ್ತಾ ಜನರ ಹೃದಯವನ್ನು ಪರೀಕ್ಷಿಸುತ್ತಿದ್ದರು. ಒಂದು ಹಳ್ಳಿಯಲ್ಲಿ ಬಡರೈತ ಧರ್ಮಯ್ಯನ ಮನೆಗೆ ಬಂದಾಗ ಅವನ ಬಳಿ ಏನೂ ಇಲ್ಲದಿದ್ದರೂ ಆತಿಥ್ಯವನ್ನು ಹೃದಯಪೂರ್ವಕವಾಗಿ ನೀಡಿದ. ತನ್ನ ಕೊನೆಯ ಅನ್ನವನ್ನು ಸಹ ಅತಿಥಿಗೆ ಅರ್ಪಿಸಿದ. ಅದರಿಂದ ಸಂತೋಷಗೊಂಡ ವಿಷ್ಣು ತಮ್ಮ ನಿಜ ಸ್ವರೂಪವನ್ನು ತೋರಿಸಿದರು. ಆ ಬೆಳಕಿನಲ್ಲಿ ಆಕಾಶವೇ ಕಂಗೊಳಿಸಿತು. ಭಯದಿಂದ ನಡುಗಿದ ಧರ್ಮಯ್ಯನಿಗೆ ದೇವರು ಹೇಳಿದರು, ಧರ್ಮವನ್ನು ಪಾಲಿಸುವವನು ಎಂದಿಗೂ ಒಂಟಿಯಾಗುವುದಿಲ್ಲ. ಕ್ಷಣ ಮಾತ್ರದಲ್ಲಿ ಆ ಹಳ್ಳಿ ಸುಖ ಸಮೃದ್ಧಿಯಿಂದ ತುಂಬಿತು. ಮಳೆಯಾಯಿತು, ಬೆಳೆ ಹಸಿರಾಯಿತು, ಜನರಲ್ಲಿ ಸತ್ಯ ಮತ್ತು ದಯೆ ಮತ್ತೆ ಜೀವಂತವಾಯಿತು. ಧರ್ಮಯ್ಯನ ಜೀವನವೇ ಜನರಿಗೆ ಪಾಠವಾಯಿತು. ಕಥೆಯ ಸಂದೇಶ: ಧರ್ಮ, ಸತ್ಯ ಮತ್ತು ಸೇವಾಭಾವನೆ ಇದ್ದರೆ ದೇವರ ಅನುಗ್ರಹ ಸದಾ ನಮ್ಮ ಜೊತೆಯಲ್ಲೇ ಇರುತ್ತದೆ.